ಕ್ರಿಶ್ಚಿಯನ್ ಧರ್ಮ ಸೇರ್ಪಡೆ ವಿಚಾರಕ್ಕೆ ರಾಜ್ಯದಲ್ಲಿ ಭಾರೀ ಗೊಂದಲ, ವಿವಾದಕ್ಕೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕಾರಣ ಆಗಿತ್ತು. ಹಿಂದುಳಿದ ವರ್ಗಗಳ ಆಯೋಗ ಸಮೀಕ್ಷೆಗೆ ಎಲ್ಲಾ ತಯಾರಿ ಮಾಡಿಕೊಂಡಿದೆ. ಆದರೆ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಧರ್ಮವನ್ನ ಸೇರಿಸುವ ಮೂಲಕ ರಾಜ್ಯ ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗಿದ್ದಲ್ಲದೆ ಜಾತಿಗಳ ಗೊಂದಲ ರಾಜ್ಯ ಸರ್ಕಾರಕ್ಕೆ ದೊಡ್ಡ ತಲೆನೋವು ತಂದಿತ್ತು. ಹೀಗಾಗಿ ಗೊಂದಲ ಹೊಂದಿರೋ ಜಾತಿಗಳನ್ನ ಕೈಬಿಡಲು ಆಯೋಗ ನಿರ್ಣಯ ಮಾಡಿದ್ದು, ಆದರೆ ಜನರು ತಮಗೆ ಬೇಕಾದ ಜಾತಿ ಬರೆಸಬಹುದು ಅಂತ ಆಯೋಗ ಸ್ಪಷ್ಟಪಡಿಸಿದೆ.
ರಾಜ್ಯಾದ್ಯಂತ ನಾಳೆಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ. ಪ್ರಬಲ ಸಮುದಾಯಗಳ ವಿರೋಧದಿಂದ ಅಲರ್ಟ್ ಆದ ಆಯೋಗ. ಸರ್ಕಾರಕ್ಕೆ ತಲೆನೋವು ತಂದಿದ್ದ ಕ್ರಿಶ್ಚಿಯನ್ ಜಾತಿಗಳಿಗೆ ಕೋಕ್. ಕಳೆದೊಂದು ವಾರದಿಂದ ರಾಜ್ಯದಲ್ಲಿ ಭಾರೀ ಗೊಂದಲ, ವಿವಾದ ಸೃಷ್ಟಿಸಿದ್ದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಾಳೆಯಿಂದ ಪ್ರಾರಂಭವಾಗ್ತಿದೆ. ಸಮೀಕ್ಷೆಯ ವೇಳೆ ಜಾತಿಗಳ ಹಿಂದೆ ಕ್ರಿಶ್ಚಿಯನ್ ಧರ್ಮದ ಹೆಸರು ಸೇರ್ಪಡೆ ಮಾಡಿದ್ದಕ್ಕೆ ರಾಜ್ಯದಲ್ಲಿ ಭಾರೀ ಗೊಂದಲ ಉಂಟಾಗಿತ್ತು. ಈ ಹಿನ್ನೆಲೆಯಲ್ಲಿ ಹಿಂದುಳಿದ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಅವರು ಮತ್ತೆ ಸಭೆಯನ್ನ ಮಾಡುವ ಮೂಲಕ ಕ್ರಿಶ್ಚಿಯನ್ ಧರ್ಮ ಸೇರ್ಪಡೆಗೊಂಡಿದ್ದ ಮೂವತ್ಮೂರು ಜಾತಿಗಳನ್ನ ನಿಷ್ಕ್ರಿಯ ಮಾಡಿದ್ದಾರೆ. ಒಟ್ಟು ಕ್ರಿಶ್ಚಿಯನ್ ಧರ್ಮದಡಿ ನಿಗದಿಪಡಿಸಿದ್ದ ನಲವತ್ತೈದು ಜಾತಿಗಳ ಪಟ್ಟಿಯಿಂದ ಮೂವತ್ಮೂರು ಜಾತಿಗಳನ್ನ ತೆಗೆದುಹಾಕಲಾಗಿದೆ. ಪ್ರಮುಖವಾಗಿ Christian, Syrian Christian, Protestant Christian, S C, S T, ಮತಾಂತರಿತ Christian ಜಾತಿಗಳನ್ನು ಉಳಿಸಿ ಡ್ರಾಪ್ ಡೌನ್ನಲ್ಲಿ ನಿಷ್ಕ್ರಿಯಗೊಳಿಸಲಾಗಿದೆ.
ನಾವು ನಮ್ಮ ಡ್ರಾಪ್ ಡೌನ್ ಅಲ್ಲಿ ಅದು ಇರೋದಿಲ್ಲ ಅನ್ನೋದನ್ನಷ್ಟೇ ನಾವು ಹೇಳ್ತಾ ಇದ್ವಿ. ಆ ಡ್ರಾಪ್ ಡೌನ್ ಕೂಡ ನಮ್ಮ ಗಣತಿದಾರರಿಗೆ ಅನುಕೂಲ ಆಗಲಿ ಅಂತ ಇಟ್ಕೊಂಡಿದ್ದು, ಬೇರೆ ಯಾರು ಪಬ್ಲಿಕ್ಗೆ ಅಂತಲ್ಲ. ಒಂದು ಅಕ್ಕಸಾಲಿಗ ಕ್ರಿಶ್ಚಿಯನ್, ಬಣಜಿಗ ಕ್ರಿಶ್ಚಿಯನ್, ಬಾರಿಕಾರ್ ಕ್ರಿಶ್ಚಿಯನ್, ಬೆಸ್ತರು Christian, Billava Christian, Brahmana Christian, Charodi Christian, Devanga Christian, Ediga Christian, Golla Christian, Gonda Lalgonda Christian, Gaudi Christian, Jalagara Christian, Jangama Christian, Kamma Christian, Kammanaidu Christian, Kamsale Kamsale Christian, Kuruba Christian, Madiwala Christian, Manga Christian, Mudaliar Christian, Nadar Christian, Nekara Christian, Padayachi Christian, Reddy Christian, Shetty Balija Christian, Sudri Christian, Tigala ಅಥವಾ Tigala Christian.
ಹಿಂದುಳಿದ ವರ್ಗಗಳ ಆಯೋಗದಿಂದ ರಾಜ್ಯದ ಎರಡು ಕೋಟಿ ಮನೆಗಳ ಜಿಯೋ ಟ್ಯಾಗಿಂಗ್ ಹಾಗೂ ಗಣತಿ ಬ್ಲಾಕ್ನ ನಕ್ಷೆ ಕಾರ್ಯ ಪೂರ್ಣಗೊಂಡಿದೆ. ಬ್ಲಾಕ್ ನಕ್ಷೆಯಲ್ಲಿ ಮನೆಗಳನ್ನ ಗುರುತಿಸುವ ಜೊತೆಗೆ ರಸ್ತೆಗಳನ್ನ ನಕ್ಷೆಗಳಲ್ಲಿ ನಮೂದಿಸಲಾಗಿದ್ದು, ಗಣತಿದಾರರು ಸಮೀಕ್ಷೆಗಾಗಿ ಮನೆ ಮನೆಗಳಿಗೆ ತಲುಪಲು ಅನುಕೂಲವಾಗಲಿದೆ. ಒಬ್ಬ ಸಮೀಕ್ಷಕರಿಗೆ ನೂರ ನಲವತ್ತರಿಂದ ನೂರ ಐವತ್ತು ಮನೆಗಳ ಬ್ಲಾಕ್ಗಳನ್ನು ಹಂಚಿಕೆ ಮಾಡಿ ಸಮೀಕ್ಷೆ ಕಾರ್ಯವನ್ನ ವಹಿಸಲಾಗಿದೆ. ಸಮೀಕ್ಷಾ ನಮೂನೆಯಲ್ಲಿ ಒಟ್ಟು ಅರವತ್ತು ಪ್ರಶ್ನೆಗಳಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಸಂಗ್ರಹಿಸಲಾಗುತ್ತೆ. ಒಂದಕ್ಕಿಂತ ಹೆಚ್ಚು ಬಾರಿ ಸಮೀಕ್ಷೆಗೆ ಒಳಗಾಗುವುದನ್ನು ತಪ್ಪಿಸಲು ಆರು ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರ ಆಧಾರ ಸಂಖ್ಯೆಯನ್ನ ಒದಗಿಸುವಿಕೆಯನ್ನ ಕಡ್ಡಾಯಗೊಳಿಸಲಾಗಿದೆ.
ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್, ಧರ್ಮವನ್ನಾಗಿ ನಾವು ಪರಿಗಣಿಸುವುದಿಲ್ಲ, ಅವರು ಏನು ಬೇಕಾದರೂ ಬರೆಯಿಸಿಕೊಳ್ಳಬಹುದು ಅಂತ ಹೇಳಿದ್ದಾರೆ.
ಈಗ ಧರ್ಮ ಪ್ರಶ್ನೆ ಬಂದವಾಗ ನಾವು ನೀವು ಹೇಳ್ತಿರ ಇದ್ದೀರಲ್ಲ, ಕ್ರಿಯೇಟ್ ಮಾಡಿ ಬರ್ಸಿದ್ದಾರೆ ಅಂತ, ಕ್ರಿಯೇಟ್ ಮಾಡಲಿಕ್ಕೆ ನಮ್ಗೆ ಅವಕಾಶ ಇಲ್ಲ. ಧರ್ಮ ವಿಷಯ ಬಂದವಾಗ ಸೆಂಟ್ರಲ್ ಗೌರ್ಮೆಂಟ್ನವರು ನೋಟಿಫೈ ಮಾಡಿದ್ದಾರೆ. ಆ ನೋಟಿಫೈ ಧರ್ಮನ ಮಾತ್ರ ನಾವು ಆಪ್ಷನಿಗೆ ಕೊಡ್ಲಿಕ್ಕೆ ಬರ್ತದೆ. ಬೇರೆಯವ್ರು ಏನಾದರೂ ಬೇರೆ ಬರೆಸ್ಲಿಕ್ಕೆ ಮನಸ್ಸಿದ್ರೆ ಅದನ್ನು ಅವಕಾಶ ಮಾಡಿಕೊಟ್ಟು ನಾವು ಅದನ್ನು ಕಾಲಮ್ ಇಟ್ಕೊಂಡಿದ್ದೀವಿ. ಇತರೆ ಕಾಲಮ್ನಲ್ಲಿ ಅವ್ರು ಬರೆಸ್ಬೋದು. ಅದು ಬರೆಸ್ದವಾಗ ನಾವು ಎನಲೈಸ್ ಮಾಡುವಾಗ ಯಾವುದನ್ನು ಎಷ್ಟು ಮಟ್ಟಿಗೆ ತಗೊಳ್ಬೇಕು ಅಂತ ಆ ಸಮಯದಲ್ಲಿ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ. ಈಗ ಅದಕ್ಕೂ ಮತ್ತು ಮುಂದೆ ತೀರ್ಮಾನ ಆಗೋದಕ್ಕೂ ಏನೂ ಕನೆಕ್ಷನ್ ಇಲ್ಲ. ಹೀಗಾಗಿ ಆ ಗೊಂದಲದಲ್ಲಿ ಯಾರು ವಿಚಾರಣೆ ಮಾಡೋ ಅವಶ್ಯಕತೆ ಇಲ್ಲ.
ಸಮೀಕ್ಷೆಯಲ್ಲಿ ಸಂಗ್ರಹಿಸಲಾದ ಮಾಹಿತಿಗಳನ್ನು ಆಯೋಗವು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿದ ಬಳಿಕ ವಿವಿಧ ಜಾತಿ ಜನಾಂಗಗಳಿಗೆ ಒದಗಿಸಬಹುದಾದ ಅನುಕೂಲತೆಗಳ ಬಗ್ಗೆ ಶಿಫಾರಸ್ಸಿನೊಂದಿಗೆ ಸಮೀಕ್ಷೆ ವರದಿ ಮಾಡಲಿದೆ. ತಪ್ಪು ಗೊಂದಲಕ್ಕೆ ಒಳಗಾಗಿದ್ದ ಮೂವತ್ಮೂರು ಜಾತಿಗಳ ಹೆಸರನ್ನ ಪಟ್ಟಿಯಿಂದ ಕೈಬಿಡಲಾಗಿದೆ. ಆದರೂ ಯಾವುದೇ ಜಾತಿಯ ಹೆಸರನ್ನು ಸ್ವಯಂ ಇಚ್ಛೆಯಿಂದ ನಮೂದಿಸಲು ಅವಕಾಶ ನೀಡಿದೆ. ಒಟ್ನಲ್ಲಿ ಗೊಂದಲದ ಮಧ್ಯೆಯೂ ನಾಳೆಯಿಂದ ಸಮೀಕ್ಷೆ ಆರಂಭ ಆಗಲಿದೆ. ಈಗಾಗಲೇ ಪ್ರತ್ಯೇಕ ಧರ್ಮ ಸಮೀಕ್ಷೆಯು ಮುಂದೂಡಿ ಅನ್ನೋ vokkaliga ಒತ್ತಾಯ, ಇದೆಲ್ಲದರ ನಡುವೆ ಅದೆಷ್ಟು ಸುಲಲಿತವಾಗಿ ಈ ಸಮೀಕ್ಷೆ ನಡೆಯುತ್ತೋ ಗೊತ್ತಿಲ್ಲ. Durgesh Naik, political bureau, Guarantee News.